ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಅಂತ. ನಾವೀಗ ಇವತ್ತಿನ ದಿನ ಈ ಸುಮೇರು ಮಂಟಪದಲ್ಲಿ ಜ್ಞಾನದ ಚರ್ಚೆಯಲ್ಲಿ ನಾವು ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮೊಂದಿಗೆ ನಮ್ಮ ಆರ್ಟ್ ಆಫ್ ಲಿವಿಂಗ್ ಶಿಕ್ಷಕರಾದಂಥ ದೀಪಕ್ ಅವರಿದ್ದಾರೆ. ನಿಮಗೆ ಸ್ವಾಗತ.
ಜೈ ಗುರುದೇವ್.
ಜೈ ಗುರುದೇವ್. ಹೇಳಿ ನೀವು ದೀಪಕ್ ಅವರೇ, ಇವತ್ತಿನ ಏನು ಯಾವ ವಿಚಾರದ ಬಗ್ಗೆ ನೀವು ಇವತ್ತು ಮಾತಾಡ್ತಾ ಇದ್ದೀರಿ?
ನಾವು ಈಗಷ್ಟೇ ನವರಾತ್ರಿಯ ಹೋಮಗಳನ್ನೆಲ್ಲ ಮುಗಿಸಿದ್ದೀವಿ. ಬಹಳಷ್ಟು ಯಜ್ಞ ಯಾಗಾದಿಗಳೆಲ್ಲ ನಡೆದಿದೆ. ಇದು ಒಂದು ಬಾಹ್ಯ ಯಜ್ಞ. ಒಂದು ಅಂತರ್ಯಜ್ಞಕ್ಕೆ ಸಹಕಾರ ಆಗುವಂಥದ್ದು ಜ್ಞಾನ. ಭಗವದ್ಗೀತೆಯಲ್ಲಿ ಕೃಷ್ಣ ಅದನ್ನೇನೆ ಜ್ಞಾನ ಯಜ್ಞ ಅಂತಾನೆ. ಸೊ ನಿತ್ಯವೂ ನಮ್ಮಲ್ಲಿ ಜ್ಞಾನ ಯಜ್ಞ ನಡೀತಾ ಇದೆ ಅಂತಂದ್ರೆ, ಅದೇ ಗೀತೆಯಲ್ಲೇ ಕೃಷ್ಣ ಹೇಳ್ತಾನೆ, ಎಲ್ಲ ಪಾಪಗಳು ಜ್ಞಾನದಿಂದ ಭಸ್ಮವಾಗತ್ತೆ ಅಂತ. ಸೊ ಯಾವ ಯಜ್ಞದಿಂದ ನಮ್ಮ ಪಾಪಗಳ ಭಸ್ಮ ಆಗುತ್ತೆ ಅಂದ್ರೆ ಅದು ಜ್ಞಾನ ಯಜ್ಞದಿಂದ ಅಂತ. ಮತ್ತೆ ಜ್ಞಾನ ಮತ್ತೆ ಗುರು ಎರಡು ಸಮಾನಾರ್ಥಕ ಪದಗಳು. ಗುರು ಮತ್ತೆ ಜ್ಞಾನ ಅನ್ನೋದು ಜೊತೆ ಜೊತೆಯಾಗೇ ಇರುತ್ತೆ. ಹಾಗೇನೆ ಪರಮ ಪೂಜ್ಯ ಗುರುದೇವ್ ಶ್ರೀ ಶ್ರೀ ರವಿಶಂಕರ್ ರವರು ಬಹಳ ವರ್ಷಗಳಿಂದ ಜ್ಞಾನ ಪತ್ರಗಳನ್ನ ಕೊಡ್ತಾ ಇದ್ರು. ಅಂದ್ರೆ ಯಾವ್ದಾದ್ರೂ ಒಂದು ವಿಷಯದ ಮೇಲೆ ಅವರು ಮಾತಾಡಿದ್ದು ಅದೇ ಮುಂದಿನ ದಿನಗಳಲ್ಲಿ ಜ್ಞಾನಪತ್ರ ಅಂತ ಸತ್ಸಂಗಗಳಲ್ಲೆಲ್ಲ ಹಂಚಿ ಅದನ್ನ ಚರ್ಚೆ ಮಾಡ್ತಾ ಇದ್ರು, ಅದನ್ನ ಅನುಸಂಧಾನ ಮಾಡ್ತಾ ಇದ್ರು. ಬಹಳ ಮುಖ್ಯವಾಗಿ ಅನುಸಂಧಾನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ. ಈ ಜ್ಞಾನಪತ್ರಗಳ ಸಂಗ್ರಹನೇ ಇವತ್ತಿನ ದಿನ ನಮಗೆ ಸಾಧಕರಿಗೆ ಆತ್ಮೀಯ ಕಿವಿ ಮಾತು ಅನ್ನೋ ಪುಸ್ತಕ ರೂಪದಲ್ಲಿ ನಮಗೆ ಹೊರಗೆ ಬಂದಿದೆ. ನಮ್ಮ ಕನ್ನಡಿಗರಿಗೆ ಅದು ನಮ್ಮೆಲ್ಲರಿಗೂ ಬಹಳ ಆಪ್ಯಾಯಮಾನವಾಗಿರ್ತಕ್ಕಂಥದ್ದು. ಇದನ್ನ ನಾವು ಪ್ರತಿದಿನ ಒಂದೊಂದು ಜ್ಞಾನಪತ್ರವನ್ನ ಕೂತು ಚರ್ಚೆ ಮಾಡೋಣ, ವಿಚಾರ ಮಾಡೋಣ, ಎಷ್ಟರ ಮಟ್ಟಿಗೆ ನಾವು ಇದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬಹುದು. ಯಾಕೆ ಅಂತಂದ್ರೆ ಗುರುಗಳು ಹೇಳ್ತಾರೆ ಜೀವನ ಒಂದು ಉತ್ಸವ ಅಂತ. ಯಾವಾಗ ಉತ್ಸವ ಆಗುತ್ತೆ ಅಂದ್ರೆ ಜ್ಞಾನದ ಜೊತೆಗಿದ್ದಾಗ. ಸೊ ಹಾಗಾಗಿ ನಾವು ಈ ಜ್ಞಾನ ಪತ್ರಗಳನ್ನ ಪ್ರತಿನಿತ್ಯ ಅನುಸಂಧಾನ ಮಾಡೋಣ. ಯಾರೆಲ್ಲ ಸಾಧ್ಯ ಆಗತ್ತೆ ಭಾಗವಹಿಸಿ ಮತ್ತೆ ನಮ್ಮೊಂದಿಗೆ ಕೈ ಜೋಡಿಸಿ ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ಜೈ ಗುರುದೇವ್.